ಕೇಳ್ತೀರಿ. ಇದೊಳ್ಳೆ ಡ್ಯಾನ್ಸ್ ಕಾರ್ಯಕ್ರಮ ಆಯ್ತು.
Welcome back. Hassan ದಲ್ಲಿ yash ಪೋಷಕರೊಂದಿಗೆ ಅಲ್ಲಿನ ಸ್ಥಳೀಯರು ಕಿರಿಕನ್ನು ಮಾಡಿದ್ರು, ಗಲಾಟೆಯಾಗಿತ್ತು. yash ತಂದೆ ತಾಯಿ ಜೊತೆಯಲ್ಲಿ ಗ್ರಾಮಸ್ಥರು ಗಲಾಟೆಯನ್ನ ಮಾಡಿದ್ರು. ಆದ್ರೆ ನಟ yash ಖುದ್ದಾಗಿ ಅಲ್ಲಿಗೆ ಹೋಗಿ ಗಲಾಟೆ ಬೇಡ, ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಮಾತುಕತೆ ಮುಖಾಂತರನೇ ಬಗೆಹರಿಸ್ಕೊಳ್ಳೋಣ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ನಮ್ ತಂದೆ ತಾಯಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ, ಎಲ್ಲಿಂದಲೋ ಬಂದವರು ಅಂತ ಹೇಳ್ತಾರಂತೆ, ಆತರ ಎಲ್ಲ ಮಾತಾಡಿದ್ದಾರೆ ಅಂತ yash ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಇಲ್ಲೇ ಹುಟ್ಟಿ ಬೆಳೆದವರು ಅಂತ ನಟ yash ಹೇಳಿದ್ದಾರೆ. ಅದರ ಜೊತೆಯಲ್ಲಿ ನಾವು ಸೆಲೆಬ್ರಿಟಿಗಳು ಆಗೋದೇ ತಪ್ಪು ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ನಮ್ಮ ತಂದೆ ತಾಯಿಗೆ ಸಮಸ್ಯೆ ಆದಾಗ ಇಮೇಜ್ ಅಂತೆಲ್ಲ ನೋಡ್ಕೊಂಡು ಕೂತ್ಕೊಳ್ಳೋಕ್ ಆಗಲ್ಲ. ಮಾದರಿ ಕೃಷಿ ಮಾಡೋದಕ್ಕೆ ಅಂತ ನಾನು ಹಾಸನಕ್ಕೆ ಬಂದಿರೋದು, ದುಡ್ಡು ಮಾಡೋದಾದ್ರೆ ನಾನು ಬೆಂಗಳೂರಲ್ಲೇ ಮಾಡ್ತಾ ಇದ್ದೆ ಅಂತ ಹೇಳಿ ಹಾಸನದಲ್ಲಿ ಜಮೀನು ತಗೊಂಡಿದಾರಲ್ಲ, ಅದಕ್ಕೆ yash ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜಮೀನಿನ ರಸ್ತೆ ವಿಚಾರಕ್ಕೆ ಮೊನ್ನೆ ಹಾಸನದಲ್ಲಿ yash ಪೋಷಕರು ಹಾಗೇನೆ ಸ್ಥಳೀಯರ ನಡುವೆ ವಾಗ್ವಾದ ಆಗಿತ್ತು. ಸಣ್ಣ ಮಟ್ಟಿನ ಹೊಡೆದಾಟ ಕೂಡ ನಡೆದಿತ್ತು. ಇದಾದ ನಂತರ ಪ್ರಕರಣ ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ತು. ನಿನ್ನೆ ಹಾಸನದ ದುದ್ದ ಪೊಲೀಸ್ ಠಾಣೆಗೆ ಭೇಟಿಯನ್ನ ಕೊಟ್ಟಿದ್ರು ಖುದ್ದಾಗಿ ನಟ yash. ಮಾತುಕತೆ ಮೂಲಕ ಸಮಸ್ಯೆ ಬಗೆಹರಿಸಿಕೊಂಡು ಮಾತನಾಡಿದ್ರು.
ಬಡವ್ರಿಗೆ ಉಪಯೋಗ ಆಗುತ್ತಾ ಅಥವಾ ಜನಕ್ಕೆ ಉಪಯೋಗ ಆಗುತ್ತಾ ನಾನೇ ಬಿಟ್ಕೊಡ್ತೀನಿ. ಸರ್ಕಾರಿ ಶಾಲೆ ಮಾಡ್ತಾರಾ ಅಥವಾ ಏನಾದರೂ ಜನಕ್ಕೆ ಯೂಸ್ ಆಗೋ ಥರದ್ದು ಮಾಡ್ತಾರಾ, ನಾನು ಬಿಟ್ಕೊಡ್ತೀನಿ. ಇದೇನು ದೊಡ್ಡ ಜಮೀನು ಆಸ್ತಿ ಏನು ದೊಡ್ಡದಾಗುವಂಥ ವಿಷಯ ಅಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ನಮ್ಗಳಿಗೆ ಒಂದು ಅವಕಾಶ ಮಾಡಿ, ಯಾವ್ದಾದ್ರು ಒಂದು ವಿಷಯ ಬಂದರೆ ಅದಕ್ಕೊಂದು ಸ್ವಲ್ಪ ಒಂದು ರೀತಿ ಪ್ರೊಜೆಕ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ. ಅವ್ರು ಹೇಳಿದ್ದೆಲ್ಲ ಸತ್ಯ ಅನ್ಕೊಬಿಟ್ರೆ ಆ ರಸ್ತೆ ಬಿಡ್ರಿ, ಪಕ್ಕದಲ್ಲಿ ಗೌರ್ಮೆಂಟೇ ರಸ್ತೆ ಮಾಡ್ಬೇಕ್ರಿ, ಅದನ್ನ ಕೇಳ್ತಾ ಇದ್ದೀನಿ ನಾನು.
ಸರ್ ದೂರು ಸರ್ ದೂರು ಪ್ರತಿ ದೂರು ಆ ಥರದ್ದು ಏನಾಗಿಲ್ಲ ಸರ್.
ಇರುತ್ತೆ, ಕೊಟ್ಟಿದ್ದಾರೆ ಅಪ್ಪ ಅಮ್ಮ ದೂರು ಕೊಟ್ಟಿದ್ದಾರೆ ಸರ್. ಬಡವ್ರಿಗೆ ಉಪಯೋಗ ಆಗುತ್ತಾ ಅಥವಾ ಜನಕ್ಕೆ ಉಪಯೋಗ ಆಗುತ್ತಾ ನಾನೇ ಬಿಟ್ಕೊಡ್ತೀನಿ. ಸರ್ಕಾರಿ ಶಾಲೆ ಮಾಡ್ತಾರಾ ಅಥವಾ ಏನಾದರೂ ಜನಕ್ಕೆ ಯೂಸ್ ಆಗೋ ಥರದ್ದು ಮಾಡ್ತಾರಾ, ನಾನು ಬಿಟ್ಕೊಡ್ತೀನಿ. ಇದೇನು ದೊಡ್ಡ ಜಮೀನು ಆಸ್ತಿ ಏನು ದೊಡ್ಡದಾಗುವಂಥ ವಿಷಯ ಅಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ನಮ್ಗಳಿಗೆ ಒಂದು ಅವಕಾಶ ಮಾಡಿ, ಯಾವ್ದಾದ್ರು ಒಂದು ವಿಷಯ ಬಂದರೆ ಅದಕ್ಕೊಂದು ಸ್ವಲ್ಪ ಒಂದು ರೀತಿ ಪ್ರೊಜೆಕ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ. ಅವ್ರು ಹೇಳಿದ್ದೆಲ್ಲ ಸತ್ಯ ಅನ್ಕೊಬಿಟ್ರೆ.